रय जो भगवंत इन्द्र अधिता विद्या इन्दने ईश्वर जिन शास्त्रों न जकरा पूछा उपादानयका नीति सिद्धांत सुपाका मुदिवरस नत्थात्रया आत्मका वरं त्वमे मत्कलम् वरं त्वं मंगलम्

परमतर बिग्गवञ्छमनं बक्ज्ञाततः तुवे गितं प्रीतिनाग्गराग्गपवितं स्तवपादितं वत्तरं रस्याणि चो वर बिग्गवञ्छमनं बक्ज्ञाततः च तुवे धरो चम्ये निन्दिनीम्य परमं सर्वतते यं साकारं शमनं सत्यं श्रियं वन्दरं विद्यागुरुवन्दनं माफल्गुरु वन्दनं वन्दे समये सागरं वन्दे श्रियं सागरम् मङ्गलं भगवानरं मङ्गलं भगवान् जिना मङ्गलं प्रथमाचार्यो मङ्गलं वृषभेश्वरा मङ्गलं प्रथमं लोके चोत्तमं शरणं जिनं न त्वायमारथपूजापूर्वकम् ॐ नमो हरिहन्तानं ॐ नमो तिथानं ॐ త్వ అంద ప్రవచన అంద గురువచన వే ప్రీతి గురు ముని ఆచార్యూత వచన వస్త్రత్వ వచన అది కూడా ప్రవచన వస్తరత్వ భావన ಅದಕ್ಕೆ ಆಕಳು ತನ್ನ ಕರುಗೆ ಯಾವತ್ವ ಭಾವನ ತೋರಿಸದಲ್ಲ ಪ್ರೀತಿಯ ಭಾವನ ತೋರಿಸದಲ್ಲ ಅದೇನಿದೆ ಪ್ರವಚನ ವಸ್ತುತ್ವ ಭಾವನೆ ಇದೆ ಅದಕ್ಕೆ ಅಂತ ಒಳ್ಳೆ ಒಳ್ಳೆಯ ವಚನಗಳನ್ನ ನಾವು ಪಾಲಿಸುವುದರಿಂದ ಒಳ್ಳೆ ಒಳ್ಳೆಯ ಮನಸ್ಸು ನಮ್ಮಲ್ಲಿ ಬರುತ್ತದೆ ವಾಸ್ತವತ್ವ ನಮ್ಮಲ್ಲಿ ಅಲ್ಲಿ ಇರುವುದಿಲ್ಲ ಅಲ್ಲಿಂದ ಕಾಯಿಲೆ ಕೊರೋದಿರುತ್ತದೆ ಅದಕ್ಕೆ ವಾಸ್ತವತ್ವ ಪದ್ಧತಿ ನಮ್ಮಲ್ಲಿ ಯಾವತ್ತು ಶಾಂತ ಭಾವನೆ ಇರುತ್ತದೆ ಅದಕ್ಕೆ ಕೊನೆಯದಾಗಿ ಹೇಳಿಬಿಟ್ಟು ಪ್ರವಚನತ್ವ ದರ್ಶನ ಕೊನೆಗೆ ಪ್ರವಚನ ವಾಸ್ತವಲತ್ವ ಇನ್ ಮುಂದೆ ಏನ್ ಮಾಡ್ಬೇಕು ಎಲ್ಲ ವಾಸ್ತಲತ್ವ ನಿಮ್ಮಲ್ಲಿರಬೇಕು ಒಳ್ಳೆ ಒಳ್ಳೆ ಮಾತುಗಳನ್ನು ಆಡಬೇಕು ಅದಕ್ಕೆ ಕೊನೆಯದಾಗಿ ಹೇಳಬೇಕು ಪ್ರವಚನ ವಾಸ್ತವಲತ್ವ ಮನೆ ಪ್ರವಚನ ಭಕ್ತಿ ಆಗಿದೆ ಈಗ ಪ್ರವಚನ ವಾಸ್ತಲತ್ವ ಹೇಳಿದ್ದಾರೆ ಅದಕ್ಕೆ ಎಷ್ಟು ಶ್ರೇಷ್ಠತೆ ಇದೆ ಅಂದರೆ ಯಾವ ರೀತಿಯಾಗಿ ನಾವು ಭಾವನಾ ಮನ್ನಾ ಭಾವಿಸ್ತೀವಿ ಯಾವ ರೀತಿಯಾಗಿ ವಸ್ತಲತ್ವ ನಮ್ಮ ಹೃದಯದಲ್ಲಿರುತ್ತದೆಯೋ ಯಾವ ರೀತಿಯಾಗಿ ತಾಯಿ ತನ್ನ ಮಗುವಿಗೆ ಎಷ್ಟು ಪ್ರೀತಿ ತೋರ್ಸ್ತಾರೋ ವಸ್ತಲ ತೋರಿಸ್ತಾಳೋ ಆ ಮಗು ಏನಾಗ್ತದೆ ಅಂದ್ರೆ ಆ ತಾಯಿ ಮೇಲೆ ಅಷ್ಟೇ ವಸ್ತಲತ್ನ ನೀಡುತ್ತದೆ ಆ ತಾಯಿ ಮೇಲೆ ಅಷ್ಟೇ ನಂಬಿಕೆ ನೀಡುತ್ತದೆ ಶ್ರದ್ಧೆ ನೀಡುತ್ತದೆ ಆ ತಾಯಿ ಅಂದ್ರ ಆ ಮಗುವನ್ನ ಸಂತೋಷವಾಗಿ ಮ್ಯಾನ ಆ ಮಗುವಿನ ರೀತಿ ನಂಬಿಕೆ ಇರ್ತದೆ హోత హాత్వ తాత్వ మే కూడా దోషరహితారు అనేక గుణ వాస్తలత్వ గుణి అదే భగవాన్ మహీర్తీర్థవ శాత ఎస్ ప్రశ్న కేంద్ర ಸಾವಿರ ಪ್ರಶ್ನೆಗಳನ್ನು ಹೇಳಿದರು ವಸ್ತ್ರ ಅದೇ ಪರಮೇಶ್ವರು ಹೇಳಿದ್ರು ಎಲ್ಲ ಪ್ರಾಣಿಗಳೆಲ್ಲ ಅವ್ರು ಹೇಳುವಂತ ವಿಷಯ ಅವ್ರು ಹೇಳುವಂತ ವಸ್ತಲತ್ವ ವಚನ ಎಲ್ಲಾ ಜೀವಿಗಳಿಗೆ ತಿಳಿಯುವಂತದ್ದಿತ್ತು ಎಷ್ಟು ಭಾಷೆದಾಗಿ ಎಷ್ಟು ಭಾಷೆಗಾಗಿ ತಿಳಿದ್ರು ಎಲ್ಲ ಪ್ರಾಣಿಗಳಿಗೆ ಹದಿನೈದು ಭಾಷೆಗಳಲ್ಲಿ ಎಲ್ಲಾ ಜೀವಿಗಳಿಗೆ ತಿಳಿಯುವಂತ ಶಕ್ತಿ ಏಳ್ನೂರ ಇಪ್ಪತ್ತೊಂದು ಎಲ್ಲ ಜೀವಿಗಳಿಗೆ ತಿಳಿಯುವಂತ ಶಕ್ತಿಯಲ್ಲಿ ಅವ್ರು ಏನ್ ಮಾಡ್ತಿದ್ರು ಭಾಷೆಯನ್ನ ಅಲ್ಲಿ ಎಲ್ಲಾ ಜೀವಿಗಳಿಗೆ ತಿಳ್ಕೊಂಡು ಅದರಲ್ಲಿ ಬರ್ತಲೇ ಬರ್ತಿತ್ತು ಅದಕ್ಕೆ ವಚನ ಯಾವ ರೀತಿ ಇದೆ ಅಂದ್ರೆ ಮಾತೆ ಮುತ್ತು ಮಾತೆ ಮೃತು ಇದೆ ಅದಕ್ಕೆ ನಾವು ಮಾತಾಡುವಂತ ಸಮಯದಾಗ ಒಳ್ಳೆಯದನ್ನ ಮಾತಾಡಬೇಕು ಇನ್ನೊಂದು ಜೀವಿಗೆ ದಿವಸ ಆಗಬಾರ್ದಂಗೆ ಮಾತಾಡಬಾರ್ದು ಅದಕ್ಕೆ ಮಾತು ಒಡಿದರೆ ಹೋಯ್ತು ಮಾತು ಆಡಿದರೆ ಹೋಯ್ತು ಮೊದ್ದು ಒಡೆದರೆ ಹೋಯ್ತು ಅದಕ್ಕೆ ಯಾವತ್ತು ನಮ್ಮ ಬಾಯಿಂದ ಬರುವಂತ ಮಾತು ಯಾವ ರೀತಿ ಇರಬೇಕಂದ್ರೆ ಗಣಧರ ಪರಮೇಶ್ವರು ಯಾವ ರೀತಿಯಾಗಿ ವಸ್ತಲತ್ವದಿಂದ ಪ್ರೀತಿಯಿಂದ ಎಲ್ಲಾ ಜೀವಿಗಳಿಗೆ ಕಲ್ಯಾಣ ಆಗಲಿ ಅಂತ ಹೇಳಿ ಯುದ್ಧೋಪದೇಶ ಹೇಳ್ತಿದ್ರಲ್ಲ ಹಂಗ ನಮ್ಮ ಮನುಷ್ಯನ ಇರಬೇಕು ಅದಕ್ಕೆ ಅಂತ ವಚನಗಳನ್ನು ಆಡುವುದರಿಂದ ನಮ್ಮ ಮನಸ್ಸು ಚಾಗುತ್ತದೆ ಮುಂದೆ ಅವ್ರದ್ದು ಕೂಡ ಎಷ್ಟು ಅಂತ ಹೇಳಿ ಗುಣಗಾನವನ್ನು ಮಾಡುತ್ತಾರೆ ಅದಕ್ಕೆ ನನಗೆ ಇವತ್ತಿನ ದಿವಸವಿದೆ ಭಗವಾನಿ ಅನ್ನ ಮಹತ್ವ ಎಷ್ಟು ಶ್ರೇಷ್ಠ ಇದೆ ಅಂದ್ರೆ ಒಂದು ಶ್ಲೋಕದಲ್ಲಿ ಹೇಳ್ತಾರೆ ಗಜತುರ್ಗ ಸಹಸ್ರಂ ಗೋಕುಲಂ ಭೂಮಿಧಾನಂ ಕನಕ ರಚಿತ ಪಾತ್ರಂ ಮೇಘನಿ ಸಾಗರಾಂತಂ ಉಭಯ ಕುಲ ಪವಿತ್ರಂ ಕೋಪಿ ಕನ್ಯಾ ಪ್ರಧಾನಂ ನ ಬಹುದು ಸಮತೂರ್ಯ ಅನ್ನಧಾನಂ ಸಮಾನ ನೋಡಿ ಎಷ್ಟು ಶ್ರೇಷ್ಠತೆ ಹೇಳಿದ್ರ ಅನ್ನಕ ಗಜತುರ್ಗ ಸಹಸ್ರಂ ಅಂದ್ರೆ ಒಂದು ಸಾವಿರ ಆನೆಗಳನ್ನ ದಾನ ಮಾಡಿದ್ರು ಅನ್ನದ ಸಮಾನ ಆಗೋದಿಲ್ಲ ಗೋಕುಲಂ ಭೂಮಿ ದಾನಂ ಒಂದು ಸಾವಿರ ಎಕರೆ એટલે કે કે બોગિગા ના દાન માડ્યું કુડા આ અન્નક સમાન ગોદીન કહેતા રી કનક રચિત પાત્ર વન ડોટ પરાપ્ત બંગાર પ્રાપ્નાગા આ તું બંગાર તંદર કુડા આ અન્ન દાન સમાન આ અтке હેલો ની યો સાહેબ કલસા કરો ભૂપાલ ધરે પખાગી મોક્ષિતા અધીનાશ પાટીલ અજીત મેના સબ સાગર શ્રીયા વાળો બનાજીવાડ प्रत्युम श्रीपाल बनजवार न्यायक श्रीधर शेडवार बहुबली भूबली उपाध्याय अनंतनाथन सुल्तान बतेरी सिद्धार्थ सीतल शेडवार अमृता श्रीनाथ सावंत और तो जोरा चपल बत्र में श्रीका पर श्री पीठ क्लबते विशदांश थो गए श्री प्रतरे पूर्ण शशांक कल्पे श्री स्वाहा पीठ स्थापन

जगत के मसिदा सीता साफया यदि काय भक्ति दमोहस्तवम बस्ता सिजंत खंडम जयnablaननرمان की जय जय गुरुदेव जी तो

Tchau. Uh... Gracias.

ओम नमो अर्वते भगवते श्रीमते त्रिलोचनआकाय दक्तिकर्मविनाशनाय अष्टमहाप्राज्ञाय कैथाय चतुर्ऋषि प्रतिष्ठितैंकाय अनंतदर्शनाय अनंतज्ञानाय अनंतवीर्याय अनंतसुखाय

श्री आदिनाथाय आदिनाथ तीर्थंकराय सर्व पाप प्रनाशनाय सर्व विघ्न विनाशनाय सर्व रोगों का सर्व सर्व परम पुत्र शुद्ध पुत्र सर्व क्षाम विनाशनाय ओम ब्राह्मी ह्रीं ब्रह्म ह्रौं ग्रः अस्य ओषाः चतुस्संगश्च अस्य शांतिदारक गोपाल तरप काम देश मोक्षिता अविनाश पाटिलनाम देश अजित नेम श्रेया देश श्रेयापाल नाम प्रद्यु श्रीपाल बनज्वल नैसा श्रीधर शेरपालमेवी उपाधिनामश अनंतनाथ सुलता शेरना श्रीनाथ रावत नाम चतुष्कोण कलशदार नाम ज्योति महबीर पाटिलनाम देश बहुबली शे नाम ऋषभ सुरेश कौटुप नाम देश मुस्तु ब्रह्मपत नीति अश्व राजमति सप्त नाम आत्मा शांत्यार्थम सर्व शांत्यार्थम एलरंद्री मम सर्व तुम्बा सर्व परिवारश